ದೈವ ಲೀಲೆಯು ಕಾಣೆ ಕರ್ಮ ಜಾಲವೂ ಕಾಣೆ, ದೈವ ಲೀಲೆಯು ಕಾಣೆ ಕರ್ಮ ಜಾಲವೂ ಕಾಣೆ, ಅದು ಬುದ್ಧಿಯಾಚೆಯನ ಮಾತು. ಯಾವುದೇನೇ ಇರಲಿ ಪ್ರೀತಿ ಅಂತ ವಸ್ತು ಭವದಲ್ಲಿ ನಾ ಕಾಣೆ, ಮಣಗಂಡ ಮಾತು. ಮಧುರ ಚನ್ನರ ಮಧುರವಾಣಿಯಂತೆ ಹುಲ್ಲಾಗು ಬೆಟ್ಟದಡಿ ಮಣಿಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆ ವಿಧಿಯ ಸುರಿಯೆ, ಬೆಲ್ಲ ಸಕ್ಕರೆಯಂತಾಗು ದೀನ ದುರ್ಬಲಂಗೆ, ಎಲ್ಲರಗಳೊಂದಾಗು ಮಂಕುತಿಮ್ಮ. ಪ್ರಾತಸ್ಮರಣೀಯ ಬಸವಾದಿ ಪ್ರಮಥರನ್ನ ಎನ್ನ ಮನದಲ್ಲಿ ಪಠಿಸುತ್ತಾ ಬೇಳೂರಜ್ಜರನ್ನ ಕೃಪಾ ಕಟಾಕ್ಷದಿಂದ ನಾವೆಲ್ಲ ಈ ಮಟ್ಟಕ್ಕೆ ಬರಬೇಕಾಗಿತ್ತು ಅಂತಂದ್ರೆ ನಮ್ಮ ಮಾತೃ ಸಂಸ್ಥೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಹಾಗಾಗಿ ಇಂಥ ಸಂಸ್ಥೆಯಲ್ಲಿ ಬಿ ಎ ಪ್ರಥಮದಿಂದ ಹಿಡಿದು ಅಂತಿಮ ವರ್ಷ ತನ, ನಂತರ ಎಂ ಎದಿಂದ ಹಿಡಿದು ಫೈನಲ್ ಇಯರ್ ತನ ನಮಗೆಲ್ಲ ಕಲಿಸಿರ್ತಕ್ಕಂಥ ಶಿಕ್ಷಕರು ಇದೇ ಮಹಾವಿದ್ಯಾಲಯದಲ್ಲಿ ಇದೇ ಕ್ಲಾಸ್ನಲ್ಲಿ ನಾನು ಸೆಮಿನಾರ್ ಮಾಡಿದ್ದೆ. ಅಷ್ಟೇ ಅಲ್ಲ, ಇದೇ ಕ್ಲಾಸ್ನಲ್ಲಿ ನಾನು ಕಲ್ತಿದ್ದೆ. ಅಂತಿಂತಹ ಅತಿರಥ ಮಹಾರಥರು ನಮ್ಮ ಮಹಾವಿದ್ಯಾಲಯದಲ್ಲಿ ಇದ್ರು ಅನ್ನುವಂಥದ್ದು ಬಹಳ ನನಗೆ ಸಂತೋಷ. ಇನ್ನು ಬರುವ ದಿನಮಾನಗಳು ಹೆಂಗದಾವ ಅಂತಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ ಐದು, ಇಪ್ಪತ್ತಾರು, ಇಪ್ಪತ್ತೇಳರಿಂದ ನಮ್ಮೆಲ್ಲ ಪ್ರಾಧ್ಯಾಪಕರು ನೋಡುವಂಥ ಒಂದು ಸೌಭಾಗ್ಯನ ನಿವೃತ್ತಿ ಆದ ನಂತರ ಮನೆಯೊಳಗೆ ನೋಡುವಂಥದ್ದು ನಮಗೆ ಬರ್ತಾ ಇದೆ. ಹಾಗಾಗಿ ಅಂಥ ಶಿಕ್ಷಕರಿಂದ ನಾವು ಕಲ್ತಿರ್ತಕ್ಕಂಥದ್ದು ನಮಗೆ ಸಾರ್ಥಕ ಆಯಿತು ಅಂತಕ್ಕಂಥದ್ದು. ನಮಗೆ ಕೆಂಗುಳುತ್ತಿಯವರಲ್ಲಿ ಕುಂಬಾರವರಾಗಲಿ, ಇನ್ನು ಎಷ್ಟೋ ಮೇಟಿ ಮೇಡಮ್ ಅವರಾಗಲಿ, ಇಂಥ ಕಟ್ಟಿಗೆ ಹಿರೇಮಠ ಸರ್ ಕೈಯಾಗ ನಾವು ಕಲ್ತೀವಲ್ಲಪ್ಪ, ಬಿ ಕೆ ಹಿರೇಮಠ ಸರ್ ಕೈಯಾಗ ನಾವು ಕಲ್ತೀವಲ್ಲಪ್ಪ, ಜಾಲವಾದಿ ಮೇಡಮ್ ಅವ್ರ ಕೈಯಾಗ ನಾವು ಕಲ್ತೀವಲ್ಲಪ್ಪ, ಮಠಪತಿ ಸರ್ ಸರ್ ಕೈಯಾಗ ನಾವು ಕಲ್ತೀವಲ್ಲಪ್ಪ, ಹಳ್ಳೂರು ಸರ್ ಕೈಯಾಗ ನಾವು ಕಲ್ತೀವಲ್ಲಪ್ಪ, ಎಂಥ ಒಂದು ನಮಗೆ ಸಂತೋಷ ತರ್ತದಪ್ಪ ಅಂತಂತಂದ್ರೆ ನಾನೇರಿದ ಎತ್ತರಕ್ಕೆ ನೀನೇರಬಲ್ಲೆ ಅಂತಕ್ಕಂಥದ್ದು. ಈ ಕವಿಗೋಷ್ಠಿ ಆಶಯ ನೋಡ ನಾವು ಏನ್ ಹೇಳ್ಬೇಕು, ಇಂತಿಂಥ ನಮ್ಮ ರಾಜ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ಸತ್ಯಾನಂದ ಪಾತ್ರೋಟ್ ಅವ್ರ ಮುಂದೆ ನಾವು ವಿದ್ಯಾರ್ಥಿಯಾಗಿ ಮಾತಾಡ್ತೀವಲ್ಲ, ಅದು ನಮಗೆ ಬೆಳೆಸಿರ್ತಕ್ಕಂಥ ಒಂದು ಹೆಮ್ಮೆ ಅನ್ನುವಂಥದ್ದು ನಾವಿಲ್ಲಿ ಕಾಣ್ತೀವಿ. ಅಂತ ನಿಟ್ಟಿನಲ್ಲಿ ನನಗೆ ಮತ್ತೆ ಮಹಾವಿದ್ಯಾಲಯಕ್ಕೆ ಅವಕಾಶ ಮಾಡಿ ಕಲ್ಪಿಸಿರ್ತಕ್ಕಂತಹ ವಿದ್ಯಾರ್ಥಿ ಮಿತ್ರ ರಮೇಶ್ ಕಮತಿಗೆ ಅವರಿಗೆ ನಾನು ಬಹಳ ಅತಿ ಧನ್ಯವಾದಗಳು ಹೇಳೋದು ದೊಡ್ಡದೇನಲ್ಲ, ಆ ನಾನು ಅವನಿಗೆ ನಾನು ಕೃತಜ್ಞತೆಯನ್ನಾಗಿ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಎಷ್ಟೋ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. ರಮೇಶ್ ಕಮತಿಯವರ ಒಂದು ಸಂಘಟನೆಯೊಳಗ ರಾಜ್ಯ ರಾಷ್ಟ್ರ ಮಟ್ಟಗಳಲ್ಲಿ ನಾವು ಹಲವಾರು ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ. ಇಲ್ಲಿ ಯಾಕೋ ನನಗೆ ಧ್ವನಿ ಗದ್ಗದ ಆಗ್ತಾ ಇದೆ, ಯಾಕಂತಂದ್ರೆ ನನ್ನ ಒಂದು ಕಾಲೇಜು, ನನ್ನ ಗುರುಗಳ ಮುಂದೆ ನಾ ಮಾತಾಡ್ತೀನಲ್ಲ, ಪದ ನುಡಿಗಳನ್ನು ಹೇಳ್ತೀನಲ್ಲ ಅನ್ನುವಂಥದ್ದು ನನಗೆ ಬಹಳ ಹೆಮ್ಮೆ. ಹಾಗಾಗಿ ರಮೇಶ್ ಕಮತಿಗೆ ಅವರು ಇಂಥವ್ರನ್ನ ಬಿ ಕೆ ಹಿರೇಮಠ ಸರ್ ಅಂತ ಒಂದು ಈ, ಈ ಮಹಾವಿದ್ಯಾಲಯದೊಳಗ ಕನ್ನಡವನ್ನ ಅತ್ಯುನ್ನತ ಮಟ್ಟಕ್ಕೆ ಓದಿರ್ತಕ್ಕಂಥವ್ರು ಅವರ ಶಿಷ್ಯ ಮಿತ್ರರು ಯಾರಾದ್ರೂ ಇದ್ರೆ ಡಾಕ್ಟರ್ ವಿಜಯಕುಮಾರ್ ಕಟ್ಟಿಗೆಹಳ್ಳಿ ಮಠ ಅಂತಕ್ಕಂಥವ್ರು ನಾವು ಹೆಮ್ಮೆಯಿಂದ ಹೇಳಬೇಕಾಗಿರ್ತಕ್ಕಂಥವ್ರು. ಇವರೆಲ್ಲರೂ ಎಲೆಮರೆಕಾಯಿಯಾಗಿ ಯಾರ ಹೆಸರಿಗೋಸ್ಕರ ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿರ್ತಕ್ಕಂಥ ಸಾಹಿತಿಗಳು ಬರಹಗಾರರು ಎಂದೂ ಕೂಡ ಪ್ರಚಾರ ವಹಿಸಿದವರಲ್ಲ.
ನಾವು ಎಷ್ಟೋ ಸಾರಿ ಸರ್, ನಾವು ಸತ್ಯನಾಥ್ ಪಾಡ್ ಸರ್, ಪಾತೋಡ್ ಸರ್ ಕೇಳಿದ್ವಿ, ಸರ್ ಒಂದು ಸಮ್ಮೇಳನ ಸರ್ವಾಧ್ಯಕ್ಷ ನಿಮ್ಮನ್ನು ಮಾಡ್ಬೇಕಂತ ನಾವು ಮಾಡಿದೀವಿ ಸರ್, ದಯವಿಟ್ಟು ಒಪ್ಕೊಡ್ರಿ. ಯಾ ತೊಗೊಂಡು ಏನು ಮಾಡ್ತೀಯಪ್ಪ ನಮ್ಮನ್ನ, ಆ ಬಿಡು ನಮ್ಮನ್ನ, ನಮ್ಮ ಪಾಡಿಗೆ ನಾವು ದುಡ್ಕೊಂತ ಹೊಂಟೀವಿ ಅಂತ ಅನ್ನುವಂಥದ್ದು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಂಥ ಆ ಪ್ರಚಾರವನ್ನು ಬಯಸಲಾರದಂಥ ಎಷ್ಟೋ ಮಂದಿ ನಮ್ಮ ಬರಹಗಾರರು ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ಇದ್ದಾರೆ. ಬೆಳೆಸುವಂಥ ಮನೋಭಾವನೆಯಿಂದೆಲ್ಲ ಅದು ಬಹಳ ಮುಖ್ಯ. ಏಕಾಂಗಿ ವೀರ ರಮೇಶ್ ಕಮತಿಗೆ ಅಂತಕ್ಕಂಥವನು ಏಕಾಂಗಿ ವೀರ, ಒಂದು ಸುಮ್ಮನೆ ಹೆಸರಿಗೆ ಹೆಸರಿಗೆ ಮೇಘಮೈತ್ರಿ ಕನ್ನಡ ಸಾಹಿತ್ಯ ಸಂಘ, ತಾನು ಮೇಟಿ, ರಮೇಶ್ ಮೇಟಿ, ಕೇವಲ ಮೇಟಿ, ಆದ್ರೆ ಬೆಳೆಸೋದು ಯಾವ್ದಪ್ಪ ಅಂತಂದ್ರೆ ಕಮತಿಗೆ. ಹೆಸರು ರಮೇಶ್ ಕಮತಿಗಿ, ಆದ್ರೆ ಬೆಳೆಯೋದು ಯಾವ್ದು ಅಂತಂದ್ರೆ ಕಮತಿಗೆ ಅಂತಕ್ಕಂಥ ಒಂದು ಬೇರೆ ಊರು ಬೆಳೀತಾ ಇದೆ. ಇಂಥ ವಿದ್ಯಾರ್ಥಿ ಮಿತ್ರರು ನನ್ನ ಕೈಯಲ್ಲಿ ಪಳಗಿದ್ರಲ್ಲ, ಇಂಥ ಗುರುಗಳ ಹತ್ರ ನಾನು ಪಳಗಿದ್ನಲ್ಲ ಅನ್ನುವಂಥದ್ದು ಒಂದು ಪರಂಪರೆ. ಆ ಪರಂಪರೆಯನ್ನು ಬಿತ್ತೋದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಶಿಕ್ಷಕರ ಸಮುದಾಯ. ಇನ್ನು ಹೆಚ್ಚಿಗೆ ನಾವು ಹೇಳಬೇಕಾಗಿತ್ತಪ್ಪ ಅಂತಂದ್ರೆ ಎಂತೆಂಥ ಆ, ಈ ಈ ಕ್ಷೇತ್ರಕ್ಕೆ ನಮ್ಮ ಮೇ- ಮೇಟಿ ಮೇಡಮ್ ಅವ್ರು ಮಾತಾಡಿದ್ರು, ಬಾಗಲಕೋಟೆ ಜಿಲ್ಲೆಗೆ ಎಷ್ಟು ಬರಹಗಾರ ಮುಖ್ಯ ಅದಾರ ಅನ್ನುವಂಥದ್ದು. ಇಂಥ ನಿಟ್ಟಿನಲ್ಲಿ ಒಬ್ಬ ರಮೇಶ್ ಕಮತಿಗೆ ಅಂತಕ್ಕಂಥವನು ನಮ್ಮ ಗುಳೇದಗುಡ್ಡದ ಭಂಡಾರಿ ಕಾಲೇಜಿನೊಳಗೆ ಅಡ್ಮಿಷನ್ ಮಾಡಿದ. ಅಡ್ಮಿಷನ್ ಮಾಡಿದಾಗ ದುಡ್ಡು ಕೂಡ ಇರಲಿಲ್ಲ. ತಂದೆ ತಾಯಿಗಳು ಕುಂತಿದ್ದಾರೆ ಇವತ್ತು, ಮಾತೃ ಸ್ವರೂಪರಾಗಿರ್ತಕ್ಕಂಥವ್ರು. ಏನ್ ಮಾಡೋದು, ಭಾಳ ಕಠಿಣ ಐತ್ರಿ ಸರ್, I T I ಮಾಡಿದ್ವಿ ಸರ್, ಪಿ ಯು ಸಿ ಮಾಡಿದೀವಿ, ಭಾಳ ಕಠಿಣ ಐತ್ರಿ ಅಂತ ತಿಳ್ಕೊಂಡು ಹೇಳಿದಾಗ ಅದು ಎಷ್ಟೇ ಆಗಲಿ ಅಂತ ತಿಳ್ಕೊಂಡು ನಮ್ಮ ಇವರನ್ನ ಚರಂತಿ ಮಠ ಅವ್ರು ನಮ್ಮ ಚೇರ್ಮನ್ ಅದಾರ್ರಿ, ಯಾಕೆ ಹೆದರ್ತೀರಿ ನೀವು ನೋಡ್ರಿ, ನಮ್ದು ಇದು ಇದೇ ಸಂಸ್ಥೆದ ನಮ್ಮ ಚೇರ್ಮನ್ ಅವರು, ಅದೇನೇ ಇರಲಿಲ್ಲ ಅಂತಂದು ನಾವು ನಮ್ಗೆ ಹೆಗಲಿ ಹೆಗಲು ಕೊಡ್ತಕ್ಕಂಥ ಅಧ್ಯಕ್ಷರದಾರ, ಯಾಕೆ ವಿಚಾರ ಮಾಡ್ತೀರಿ ಅಂತೇಳಿ ಅವ ಬಡತನದಲ್ಲಿರ್ತಕ್ಕಂಥ ವಿದ್ಯಾರ್ಥಿ ಅವನ ಪ್ರತಿಭೆಯನ್ನು ನೋಡಿ ಪಿ ಯು ಸಿ ಒಳಗೆ ಮತ್ತು ಆ, ಅದೇ ಸಂದರ್ಭದಲ್ಲಿ ಮೂರು ಕವನ ಸಂಕಲನಗಳ ನಮ್ಮ ಪ್ರಾಧ್ಯಾಪಕರು ಗೆಸ್ಟ್ ಫ್ಯಾಕಲ್ಟಿ ನಮಗೆ ಹದಿನೈದು ನೂರು ರೂಪಾಯಿ ಪಗಾರ ಇತ್ತು ಅವಾಗ ಎರಡ್ ಸಾವಿರದ ನಾಲ್ಕರಾಗ. ಹದಿನೈದು ನೂರು ಪಗಾರದೊಳಗೆ ಅದೇ ದುಡ್ಡನ್ನು ಹಾಕಿ ಮೂರು ಕವನ ಸಂಕಲನಗಳನ್ನು ಪಿ ಯು ಸಿ ಒಳಗೆ ನಾವು ಬಿಡುಗಡೆ ಮಾಡಿದ್ದೀವಿ. ಇದು ಬಹಳ ಹೆಮ್ಮೆ ಆಗಿರ್ತಕ್ಕಂಥದ್ದು. ಹಂಗೆ ಎಷ್ಟೋ ಕುಹಕ ಮಾತುಗಳು ನಮ್ಮೆಲ್ಲಾ ಮಿತ್ರರು ಮಾತಾಡ್ತಾರೆ ಅವ್ರ ಬಗ್ಗೆ. ಎಲ್ಲ ಇದು ಒಂದೇ ಅಂತಲ್ಲ, ಕನ್ನಡ ಸಾಹಿತ್ಯ ಪರಿಷತ್ತು, ಜನಪದ ಸಾಹಿತ್ಯ ಪರಿಷತ್ತು, ಪ್ರತಿಯೊಂದು ಪರಿಷತ್ತುಗಳು ಮಾತಾಡಿದ್ರು ಕೂಡ ನಾ ಮಾತ್ರ ಕನ್ನಡ ನಾಡು ನುಡಿಗೆ ಕಂಕಣ ಕಟ್ಟಿನಿ, ನಾನೇ ಹೋರಾಟ ಮಾಡ್ತೀನಿ, ನಾನೇ ಈ ಒಂದು ಸಾಹಿತ್ಯ ಪರಿಷತ್ತನ್ನ ಮುಂದುವರಿಸ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಮೇಘ ಮೈತ್ರಿ ಒಂದು ಹೆಸರನ್ನ ಇಟ್ಟುಕೊಂಡು, ಮೇಘಗಳು ನೋಡ್ರಿ, ಹೌದಾ, ಮಳೆ ಹೆಂಗ ತಮ್ಮಿಂದ ತಾನು ಕರಿ ಮೋಡ, ಕೆಂಪ ಬಿಳಿ ಮೋಡ ಎರಡೂ ಘರ್ಷಣೆ ಆದಾಗ ಈ ಧರೆಗೆ ಮಳಿ ಬರ್ತಾವ. ಆ ನಿಟ್ಟಿನಲ್ಲಿ ಮೇಘಗಳಿಗೆ ಸವಾಲು ಒಡ್ಡಿ ಮತ್ತೆ ಈ ಭೂಮಿಗೆ ತಂದಿರತಕ್ಕಂಥ ಮಳೆ ಅನ್ನುವಂಥದ್ದು ನಮ್ಮ ರಮೇಶ್ ಕಮತಿಗೆ ಅಂತಕ್ಕಂಥವನು. ರಾಜ್ಯ ರಾಷ್ಟ್ರ ಮಟ್ಟಗಳಲ್ಲಿ ಕೂಡ ಇನ್ನು ಬೇರೆ ನಿಮ್ಮ ಸ್ವಇಚ್ಛೆಯಿಂದ ದುಡ್ಡಿನಿಂದ ಬಂದಿರತಕ್ಕಂಥವ್ರು ಇನ್ನು ಇಂಗ್ಲೆಂಡ್ದೊಳಗೂ ಕೂಡ ಸಾಹಿತ್ಯ ಸಮ್ಮೇಳನ, ಅಕ್ಕ ಸಮ್ಮೇಳನ ಅನ್ನುವಂಥದ್ದು ನಮ್ಮ ಪರಿಷತ್ತಿನಿಂದ ಆಗ್ತಾ ಇದ್ವಿ. ಇವನು ಕೂಡ ಇವ ವಿದೇಶದೊಳಗೆ ಸಾಹಿತ್ಯ ಸಮ್ಮೇಳನ ಮಾಡಕ್ಕೆ ತಯಾರಾಗಿದ್ದಾನೆ ಅನ್ನುವಂಥ ನಿಟ್ಟಿನಲ್ಲಿ ಅವರಿಗೆ ಹೇಳುತ್ತಾ, ಈ ನಮ್ಮ ಅಖಂಡ ಬಿಜಾಪುರ ಜಿಲ್ಲೆ, ನಾನು ಇಲ್ಲಿ ಇಲ್ಲಿ ವರ್ಕ್ ಮಾಡ್ಕೊಂಡು ಈಗ ನಾನು ಮುದ್ದೇಬಿಹಾಳ ಎಂ ಜಿ ಸಿ ಕಾಲೇಜಿನೊಳಗೆ ನಾನು ಅಪಾಯಿಂಟ್ಮೆಂಟ್ ಆಗಿದ್ದೀನಿ. ಅದು ಬಿಜಾಪುರದ ಅಖಂಡ ಬಿಜಾಪುರ ಜಿಲ್ಲೆ ಬರಹಕ್ಕೆ ಬರಗಾಲ ಇದ್ದರೂ ಬರಹಕ್ಕೆ ಬರಗಾಲಿಲ್ಲ, ಬರಹ ಭಾಳ ಅದ, ಆದ್ರೆ ಬರಹಕ್ಕೆ ಬರಗಾಲ ಇಲ್ಲ ಅಂತಕ್ಕಂಥದ್ದು ನಾನು ಇಲ್ಲಿ ಸ್ಪಷ್ಟೀಕರಿಸುತ್ತಾ, ವೇದಿಕೆ ಮೇಲೆ ಆಸಿರ್ತಕ್ಕಂಥ.
ನನ್ನ ವಿದ್ಯಾಗುರುಗಳಾಗಿರ್ತಕ್ಕಂಥ ಡಾಕ್ಟರ್ ವಿಜಯ್ ಕುಮಾರ್ ಕಟ್ಟಿ ಕಟ್ಟಿಗಾಲ್ ಸರ್ಗೆ ಅವರ ಪಾದಕಮಲಗಳಿಗೆ ನಾನು ಅನಂತ ದೀರ್ಘದಂಡ ಶರಣ ಶರಣಾರ್ಥಿಗಳನ್ನ ಈ ವೇದಿಕೆಯ ಮೂಲಕ ಸಲ್ಲಿಸಿ, ವೇದಿಕೆ ಮೇಲಿರ್ತಕ್ಕಂಥ ಪ್ರತಿಯೊಬ್ಬರು ಅವರಿವರೆನ್ನದೇ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನಾಡಿನ ಹಿರಿಯ ಕಿರಿಯ ಬರಹಗಾರರಿಗೆ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನು ಸಲ್ಲಿಸಿ, ಈಗ ಕವಿಗೋಷ್ಠಿ ಆಶೆ ನುಡಿ ಆಡಬೇಕು ಅನ್ನುವಂಥದ್ದು ಹೇಳಿದಾಗ ಯಾರಾದ್ರೂ ಹಿರಿಯರಿದ್ದರೆ ಇನ್ನೂ ಹಚ್ಚೋಣಪ್ಪ, ಇಲ್ಲ ಅಂತ ನಮ್ಮ ವಿದ್ಯಾರ್ಥಿಗಳಿದ್ದಾರೆ, ಅವ್ರನ್ನ ಯಾಕೆ ಮುಖ್ಯ ಅತಿಥಿ ಮಾಡ್ತೀನಿ ಅನ್ನೋ ಅವ್ರಿಗೆ ಅಂತ ಒಂದು ವರ್ಕ್ ಕೊಡಲ್ಲ ಅಂತ ನಾನು ಹೇಳಿದ್ದೆ. ಹಾಗಾಗಿ ಇರ್ಲಿ ಸರ್, ನೀವು ಬಂದು ಮಾತಾಡಬೇಕು ಅನ್ನುವಂಥ ನಿಟ್ಟಿನೊಳಗಿದ್ದಾಗ ಅವರು ಹೇಳಿದ್ದಕ್ಕಾಗಿ ನನ್ನ ಧನ್ಯವಾದಗಳು. ಈ ಈ ಒಂದೆರಡು ನಿಮಿಷದಲ್ಲಿ ನಾನು ಮುಗಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಅವಲೋಕಿಸಿದಾಗ ಹಳಗನ್ನಡ, ನಡುಗನ್ನಡ, ಹೊಸಗನ್ನಡ, ಅದರಲ್ಲಿಯೂ ನವ್ಯ, ನವೋದಯ, ದಲಿತ, ಬಂಡಾಯ, ಮಹಿಳಾ ಸಾಹಿತ್ಯ, ಪ್ರಾಚೀನ ಕಾಲದ ಕವಿಗಳಿಂದ ಹಿಡಿದು ಇಂದಿನ ಉದಯೋನ್ಮುಖ ಕವಿಗಳವರೆಗೂ ಕನ್ನಡ ಸಾಹಿತ್ಯ ಪಸರಿಸಿದೆ. ಬಿ ಎಂ ಶ್ರೀಯವರ ಇಂಗ್ಲಿಷ್ ಗೀತೆಗಳಿಂದ ಸಾಮಾನ್ಯವಾಗಿ ರೊಮ್ಯಾಂಟಿಕ್ ಎಂದು ಕರೆಯಲ್ಪಡುವ ಯುಗ, ಈ ಯುಗದ ಅನೇಕ ಪ್ರತಿಭೆಗಳು ಎಂದು ಆ ಯುಗದಲ್ಲಿ ಪ್ರತಿಭಟನೆಯಿಂದ ಯಾವ ಹುಟ್ಟಿಲ್ಲ ಅಂತಕ್ಕಂಥದ್ದನ್ನು ಇಲ್ಲಿ ಸ್ಪಷ್ಟಪಡಿಸಬೇಕಾಗತ್ತೆ. ಕವಿಗಳ ವಿರುದ್ಧ ದಂಗೆಯ ಬಾವುಟವನ್ನು ಏರಿಸಲಿಲ್ಲ, ಇದು ಏರಿಸಿದ್ದು ಕನ್ನಡ ಬಾವುಟವನ್ನು. ಕಾವ್ಯ ದೃಷ್ಟಿಯ ಪ್ರಕ್ರಿಯೆಯಲ್ಲಿ ವಿಮರ್ಶೆಯ ಅಂಶ ಸೇರಿದೆ. ಕಾವ್ಯ ಸೃಷ್ಟಿಯ ಗೊತ್ತಿರುವವರೆಗೂ ವಿಮರ್ಶಾ ಪ್ರಜ್ಞೆ ಎಚ್ಚರಿಸುತ್ತದೆ. ವಿಮರ್ಶೆ ಎಂಬುದು ಕವಿಯಲ್ಲಿಯ ಇರುವಂತಹ ಒಂದು ಲಕ್ಷಣ. ಇಡೀ ಕನ್ನಡ ಕಾವ್ಯ, ಇಡೀ ಕನ್ನಡ ಸಾಹಿತ್ಯ ಎಂದೂ ರಾಜಿಯಾಗಲಿಲ್ಲ. ಅದು ಯಾರ ಒತ್ತುವರಿಗೂ ಒಳಗಾಗಲಿಲ್ಲ. ಅದು ಆ ರೀತಿ ಒತ್ತುವರಿ ಆಗದಂತಹ ಕನ್ನಡ ಕಾವ್ಯಗಳನ್ನ ಬಹುಮುಖ್ಯವಾಗಿ ಬರೆಯುವಂತಹ ನಾವುಗಳು ಎಲ್ಲಾದರೂ ಒತ್ತುವರಿ ಆಗಿದ್ದೇವೆಯೇ ಎನ್ನುವಂತಹ ಒಂದು ಸಂಶಯ, ಎಲ್ಲಾದರೂ ರಾಜಿಯಾಗಿದ್ದೇವೆಯೇ ಎನ್ನುವಂತಹ ಸಂಶಯ. ಕವಿಗಳು ತಾವು ತೆಗೆದುಕೊಳ್ಳುವ ಕವಿತೆಗಳು, ಈ ವೇದಿಕೆ ಮೇಲೆ ವಾಚನ ಮಾಡ್ತಕ್ಕಂತಹ ಕವಿಗಳಲ್ಲಿರುವಂತಹ ಒಂದು ಶೀರ್ಷಿಕೆ ಯಾವ ರೀತಿಯಾಗಿರಬೇಕು, ಕವಿಗಳು ತಾವು ತೆಗೆದುಕೊಳ್ಳುವ ಕವಿತೆಗಳ ವಸ್ತುಗಳು ಇಂದಿನ ದಿನಮಾನಗಳಲ್ಲಿ ರೂಪಕಗಳಾಗಿ ಹೊರಹೊಮ್ಮಬೇಕಾಗಿವೆ. ಅಷ್ಟೇ ಅಲ್ಲ, ನಾವು ಬರೆಯುವಂತಹ ಕವಿತೆಗಳು ಇಂದಿನ ಸಮಾಜಕ್ಕೆ ಎಷ್ಟು ಪೂರಕವಾಗಿ ಎಂಬುದನ್ನ ನಾವು ಸಾಣೆ ಹಿಡಿದು ನೋಡಬೇಕಾಗಿದೆ. ಅಷ್ಟೇ ಅಲ್ಲ, ಏಕೆಂದರೆ ಏಕೆಂದರೆ ಈ ಕಣ್ಣುಗಳಿಗೆ ಗಂಡೆದೆ ಗೊತ್ತು, ಈ ಕಣ್ಣುಗಳಿಗೆ ಗಂಡೆದೆ ಗೊತ್ತು, ಗೌರಿ ಲಂಕೇಶ, ಎಂ ಎಂ ಕಲಬುರ್ಗಿಯವರ ಗಂಡೆದೆಯ ಗುಂಡಿಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನೀವು ತೆಗೆದುಕೊಳ್ತಕ್ಕಂತಹ ಬರವಣದ ಬರವಣಿಗೆಯ ಕವಿತೆಯಲ್ಲಿ ಒಂದೊಂದು ಧ್ವನಿಗೆ ಧ್ವನಿಯಾಗಬೇಕಾಗಿರ್ತಕ್ಕಂಥ ಒಂದು ಕವಿತೆಗಳು. ಹಾಗಾಗಿ ನಾವು ಈ ನಿಮ್ಮ ಬಹುದೊಡ್ಡ ಜವಾಬ್ದಾರಿಯನ್ನು ನಾವು ನಿರೀಕ್ಷೆಯನ್ನ ಮಾಡಿದ್ದೇವೆ. ಹಾಗಾಗಿ ಅದಕ್ಕೆ ನನ್ನ ಕವಿತೆ, ನಮ್ಮ ಕವಿತೆ, ನನ್ನ ಪೆನ್ನು ಹಿಡಿಯಬೇಕಾದರೆ ಮುದ್ದಣ್ಣ ಮನೋರಮೆಯ ಮಾತನಾಡುವುದಾದರೆ, ಕುವೆಂಪು ಅವರ ವೈಚಾರಿಕ ಆಕೃತಿಗಳು ಚಿಕಿತಗೊಳ್ಳುವುದಾದರೆ, ಪಂಪ, ರನ್ನ, ಪೊನ್ನರ ಆದಿಯಾಗಿ ಮಾತನಾಡುವುದಾದರೆ ಆ ಸಾಹಿತ್ಯಕ್ಕೆ ಬಹಳ ದೊಡ್ಡ ಬೆಲೆ ಇದೆ. ಅದಕ್ಕೆ ಕವಿಗಳ ಬರವಣಿಗೆ ಮೇಲೆ ಬಹುದೊಡ್ಡ ನಿರೀಕ್ಷೆಯನ್ನು ನಾವು ಮಾಡಿದ್ದೇವೆ ಅನ್ನುವಂಥ ನಿಟ್ಟಿನಲ್ಲಿ ಹೇಳಬೇಕಾಗತ್ತೆ. ನಮ್ಮ ಅಲಂಕಾರಿಕರು ಬಹಳ ಹೇಳೋದು ಬೇಡ, ಯಾಕಂತಂದ್ರೆ ಪಾಶ್ಚಾತ್ಯ ಕಾವ್ಯ ಭಾಷೆಯನ್ನು ಓದುವಾಗ ನಿರರ್ಗಳವಾಗಿ ನಮ್ಮ ಕಾವ್ಯ ಭಾಷೆ ಅಂತಕ್ಕಂಥದ್ದು ಬರ್ತಾ ಇದೆ. ಹಾಗಾಗಿ ನಮ್ಮ ಕಾವ್ಯ ಲಕ್ಷಣವನ್ನು ಶಾಸ್ತ್ರೀಯವಾಗಿ ನಿಷ್ಕರ್ಷಿಸಿ ಒಂದು ವಾಕ್ಯದಲ್ಲಿ ಹಿಡಿದುವ ಪ್ರಯಾಸವನ್ನ ಹೋಗಲಿಲ್ಲ. ಶಬ್ದಾರ್ಥ ಸಂಯುಕ್ತ ಕಾವ್ಯಂ ಎಂದಿಷ್ಟು ಹೇಳಿ ಭಾಮಹ ತೃಪ್ತಿ ಪಟ್ಟನು. ಶರೀರಂ ತಾವದಿಷ್ಟಾರ್ಥ ವಿವಿಚ್ಛಿನ್ನ ಪದಾವಲಿ, ಕಾವ್ಯದ ಶರೀರವೆಂದರೆ ಇಷ್ಟವಾದ ಅರ್ಥವನ್ನುಳ್ಳ ಪದ ಸಮೂಹ ಎಂದು ಹೇಳಿ ಕಾವ್ಯ ಶರೀರವೆಂದು ದಂಡಿ ಸೂಚಿಸಿದನು. ಕಾವ್ಯ ಎಂಬ ಶಬ್ದವು ಗುಣಾಲಂಕಾರಗಳಿಂದ ಪರಿಷ್ಕಾರ ಹೊಂದಿ ಶಬ್ದಾರ್ಥಗಳಿಗೆ ಅನ್ವಯಿಸುತ್ತದೆ ಎಂದು ವಾಮನ ಹೇಳಿದರೆ, ರೀತಿರಾತ್ಮ ಕಾವ್ಯಸ್ಯ ಎಂದು ರೀತಿಯೇ ಕಾವ್ಯದ ಆತ್ಮ ಎಂದು ವಾಮನ ಹೇಳಿದ್ದಾನೆ, ಆನಂದವರ್ಧನ ಹೇಳಿದ್ದಾನೆ. ಕವಿ ಯಾವಾಗಲೂ ಶುಚಿಯಾಗಿರಬೇಕು. ಶುಚಿತ್ವವು ಮಾತಿನದು, ಮನಸ್ಸಿನದು, ದೇಹ ಎಂದು ಹೇಳಬಹುದು. ಕಾವ್ಯದ ಸವಿಯನ್ನ ಅರಿಯುವವನು ರಸಿಕ. ಅದನ್ನು ಕಟ್ಟಿದ ಕವಿಗೆ ಆ ಅದೃಷ್ಟವಿಲ್ಲ. ಉಳ್ಳವರ ಎದೆಗೆ ಹೊತ್ತು ಮೈಮಾಣ ಮುಚ್ಚುವೆ. ಸತ್ಯಾನಂದ ಪಾತ್ರೋಟ್ ಅವರು ಕೂತಿದ್ದಾರೆ, ಬಹಳ ಮನನೊಂದು ಬರೆದಿರ್ಬೇಕು ಅವರು. ಆದ್ರೆ ಅವರಿಗೆ ರಸಿಕರಿಗೆ ಆಗಿರ್ತಕ್ಕಂಥ ನಮಗೆ ಬಹಳ ಆನಂದ ಬರ್ತದೆ. ಪುಟ್ಟ ಗುಡಿಸಲಲ್ಲಿ ಕೆಟ್ಟ ಕನಸುಗಳಿಲ್ಲ, ಕನಸು ಮನಸ್ಸುಗಳಲ್ಲಿ ಜಾಜಿ ಮಲ್ಲಿಗೆ. ನೀವು ಎಲ್ಲಿ ಹೋದ್ರೂ ಕೂಡ ಜಾಜಿ ಮಲ್ಲಿಗೆ ಅದು ಎವರ್ ಗ್ರೀನ್ ಮಾಸ್ಟರ್ ಕಾಪಿ ಅದು. ಅಂತ ಕವಿಗಳು ನಮ್ಮ ನಾಡಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇದ್ದದ್ದು ಬಹಳ ಹೆಮ್ಮೆ ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗ್ತದೆ. ಅದು ಆ ಅದೃಷ್ಟ ಶ್ರಮವೆಲ್ಲ ಕವಿಗೆ, ಫಲವೆಲ್ಲ ಇತರರಿಗೆ. ಹಾಗೆ ತನ್ನ ಕಾವ್ಯವನ್ನು ಓದಿ ಆನಂದಿಸುವಾಗ ಅವನು ಕವಿಯಾಗಿರುವುದಿಲ್ಲ, ತಾನೊಬ್ಬ ಭಾವುಕನಾಗಿರುತ್ತಾನೆ. ನಾನು ಬರೆದಿರ್ತಕ್ಕಂಥ ಪುಸ್ತಕವನ್ನು ಇನ್ನೊಬ್ಬರು ಓದಿ ಇನ್ನೊಬ್ಬರು ವಿಮರ್ಶೆಯನ್ನ ನಮಗೆ ಕೇಳಿದಾಗ ನನ್ನ ಸಾರ್ಥಕ ಜೀವನ ಆಯಿತು ಅನ್ನುವಂಥದ್ದು ಯಾವಾಗ ಹೇಳ್ತೀವಲ್ಲ, ಅದು ಬಹಳ ಸಂತೋಷ ಆಗುತ್ತೆ. ಹಾಗಾಗಿ ಇದು ನಾವು ರಮೇಶ್ಗೆ ಹೇಳಿದ್ದೇನೆ, ಈ ಆಶಯ ನುಡಿಯಾಗ್ಲಿ, ಉದ್ಘಾಟಕರ ನುಡಿಯಾಗ್ಲಿ, ನಂತರ ಗೋಷ್ಠಿ ಅಧ್ಯಕ್ಷತೆ ಆಗಲಿ, ಉಪನ್ಯಾಸಕರಾಗ್ಲಿ, ಎಲ್ಲವೂ ಸೇರಿಸಿ ನೆಕ್ಸ್ಟ್ ಒಂದು ಕಾರ್ಯಕ್ರಮಕ್ಕೆ ಸಮ್ಮೇಳನದೊಳಗೆ ಆ ಪುಸ್ತಕ ಬಿಡುಗಡೆ ಮಾಡೋಣ ರಮೇಶ್ ಅಂತ ನಾನು ಹೇಳಿದ್ದೀನಿ. ಹಾಗಾಗಿ ಎಲ್ಲರಿಗೂ ಅವಕಾಶ ನೀಡುವ ದೃಷ್ಟಿಯಿಂದ ನಾವು ಕಾವ್ಯವನ್ನ ಯಾಕೆ ಬರಿತೀವಿ ಅನ್ನುವಂಥದ್ದು ಕಾವ್ಯ ವಿಮರ್ಶೆಯಲ್ಲಿ ಓದಿದಂಗೆ ಓದಂಗೆಲ್ಲ ಬಹಳ ಬರ್ತಾ ಇದೆ. ನೇರವಾಗಿ ನಾನು ಪ್ರತಿಯೊಂದು ಕವಿಗಳಲ್ಲಿ ಏನಿರಬೇಕು, ಈ ಕವಿತೆಯನ್ನು ಓದುವ ವಾಚನೆ ಮಾಡುವಂತ ಕವಿಗಳಲ್ಲಿ ಯಾವ ರೀತಿಯಲ್ಲಿ ಇರಬೇಕು ಅನ್ನುವಂಥ ನಾನು ಕೊನೆಯ ಒಂದು ಆ, ಉಪಸಂಹಾರಕ್ಕಾಗಿ ನಾನು ಬಂದಿದ್ದೇನೆ ಇಲ್ಲಿ. ಕೊನೆಯದಾಗಿ ಏನ್ ಹೇಳ್ತೀವಿ ಅಂತ ಕೇಳಿದಾಗ, ಭಾಷೆ ಭಾಷೆ ಪ್ರಾಸ ಛಂದೋಬಂಧಗಳಿಂದ ಬಿಡುಗಡೆಯಾಗಬೇಕು. ಇದು ಏನೋ ಬರದಾರಪ್ಪ ಅಂತಂತಂದ್ರೆ ಅದು ನಮ್ಗೆ ಯಾವುದು ಬೇಡ, ನೀವು ಬರ್ದಿದ್ದ ಒಂದು ಕವಿತೆ ಆಗಬೇಕಾಗಿದೆ. ಅದಕ್ಕಾಗಿ ನಾವು ಪಿ ಲಂಕೇಶ್ವರರ ಅವ್ವ ಅಂತಕ್ಕಂಥ ಕವಿತೆ ನಮ್ಗೆ ಗೊತ್ತಾಗ್ತದೆ. ನನ್ನವ್ವ ಫಲವತ್ತಾದ ಕಪ್ಪು ನೆಲ, ಅಲ್ಲಿ ಪ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಹೊಸ ಪ್ರಾಸಬದ್ಧವಾಗಿ ಛಂದಬದ್ಧವಾಗಿ ಮುಕ್ತವಾಗಿ ಬರೆದಿರ್ತಕ್ಕಂಥ ಒಂದು ಕವಿತೆ ಪಿ ಲಂಕೇಶ್ವರಲ್ಲಿ ನಾವು ಕಂಡುಕೊಂಡಿದ್ದೇವೆ. ಪ್ರತಿಭೆ, ಪ್ರತೀಕ, ಸಂಕೇತಗಳ ಬಳಕೆ ಆಗಬೇಕಾಗಿದೆ. ಅಷ್ಟೇ ಅಲ್ಲ, ಬದುಕಿನ ಸಂಕೀರ್ಣತೆಯ ವಿಶ್ಲೇಷಣೆ ಆಗಬೇಕಾಗಿದೆ. ಸಂಪ್ರದಾಯ ವಿರೋಧಿ ನಿಲುವುಗಳನ್ನು ನೀವು ಒಡ್ಡಬೇಕಾಗಿದೆ. ಅಜ್ಜ ಹಾಕಿರ್ತಕ್ಕಂಥ ಆಲದ ಮರಕ್ಕೆ ನಾವು ನೇಣು ಹಾಕೋದು ಬೇಡ, ಅದನ್ನು ಬರೀತಕ್ಕಂಥ ಒಂದು ಪ್ರಶ್ನೆ ಮಾಡ್ತಕ್ಕಂಥ ಒಂದು ಕವಿಗಳಲ್ಲಿ ನಿಮ್ಮಲ್ಲಿ ಬರ ಬರವಣಿಗೆಯಲ್ಲಿ ಬರಬೇಕಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ನಾವು ಹೇಳ್ತಾ ಇದ್ದೀವಿ. ಇಂದಿನ ದಿನಮಾನದ ಕವಿಗಳು ತಾವು ತೆಗೆದುಕೊಳ್ಳುವ ವಸ್ತು ದೊಡ್ಡ ಸಂಪ್ರದಾಯಗಳನ್ನ ಧಿಕ್ಕರಿಸುವಂತೆ ದಾಖಲೆ ಕವಿಗಳಾಗಬೇಕಾಗಿದೆ. ಅದಕ್ಕಾಗಿ ಹೃದಯವು ಹಾಕಿದ್ದೇ ತಾಳ, ಅದು ಹಾಡಿದ್ದೇ ಸಂಗೀತ, ಅದು ಬರೆದಿದ್ದೇ ಕಾವ್ಯವಾಗಬೇಕಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ನಿಮಗೆ ನಾನು ಹೇಳಬೇಕಾಗಿದೆ. ತಮ್ಮ ಕವಿತೆಗಳು ನಾಡು ನುಡಿ ಸಂಸ್ಕೃತಿಯ ಪ್ರತೀಕಗಳಾಗಬೇಕಾಗಿವೆ.
ದಲಿತರ, ಹಿಂದುಳಿದವರ, ರೈತರ, ನೇಕಾರರ, ಬಡ ಕೂಲಿ ಕಾರ್ಮಿಕರ ದನಿಗೆ ಧ್ವನಿಯಾಗಬೇಕಾಗಿವೆ ನಿಮ್ಮ ಕವಿತೆಗಳು. ಅಷ್ಟೇ ಅಲ್ಲ, ಪುಟ್ಟ ಕಂದಮ್ಮಗಳ ಮೇಲೆ ಆಗುತ್ತಿರುವ ಅಚ್ಚ ಅತ್ಯಾಚಾರಗಳ ವಿರುದ್ಧ ನಿಮ್ಮ ಕವಿತೆಯಾಗಿರಬೇಕಾಗಿವೆ. ಆ, ಹಾಗೂ ಇಂದಿನ ಕೊನೆಯ ಸಂದರ್ಭದಲ್ಲಿ ಇವತ್ತು ಪೊಲೀಸರು, ಸೈನಿಕರು, ಮುಂದೆ ಬರ್ತಕ್ಕಂಥ ವೈದ್ಯರು ಕರೋನಾ ಕಾಲಘಟ್ಟದಲ್ಲಿ ಹೋರಾಟ ಮಾಡಿರ್ತಕ್ಕಂಥ ಅವರ ಒಂದು ನೋವಿಗೆ ನಿಮ್ಮ ಪ್ರತಿಕ್ರಿಯೆ ನೀಡತಕ್ಕಂಥ ಕೃತಜ್ಞ ಪೂರ್ವಕವಾಗಿರುವಂತಹ ಕವಿತೆಗಳು ನಿಮ್ಮಲ್ಲಿ ಬರಬೇಕಾಗಿವೆ ಅನ್ನುವಂಥ ನಿಟ್ಟಿನಲ್ಲಿ ಹೇಳ್ತಾ ಇದ್ದೇವೆ. ಕೊನೆಯದಾಗಿ ಬಹಳ ಸೂಕ್ಷ್ಮತೆಯಿಂದಿರತಕ್ಕಂಥ ದುಷ್ಟ ರಾಜಕಾರಣಿಗಳ ಅಟ್ಟಹಾಸ, ಅದಕ್ಕಾಗಿ ವಿರುದ್ಧ ನಿಮ್ಮ ಲೇಖನಗಳು ಬರವಣಿಗೆ ಆಗಬೇಕಾಗಿವೆ. ನೆಲ, ಜಲ, ಸಂಸ್ಕೃತಿಗೆ ಬಂದಾಗ ತಮ್ಮ ಲೇಖನಗಳು ಹರಿತವಾಗಬೇಕಾಗಿವೆ. ನೇರ ನಿಷ್ಠೂರ ಮಾತನಾಡುವ ಸಾಹಿತಿಗಳ ಅವರಿಗೆ ಬೆಂಬಲವಾಗಿರ್ತಕ್ಕಂಥ ಒಂದು ಕವಿತೆಗಳು ನಿಮ್ಮಲ್ಲಿ ಆಗಬೇಕಾಗಿವೆ ಅನ್ನುವಂಥ ನಿಟ್ಟಿನಲ್ಲಿ ಈ ಸಂದರ್ಭದಲ್ಲಿ ಹೇಳುತ್ತಾ, ಇಂಥ ಒಂದು ಕಾರ್ಯಕ್ರಮದಲ್ಲಿ ಕವಿತೆಗಳು ನಾವು ಕೇವಲ ಕವಿಯಾಗಿ ತಮ್ಮ ಕಟ್ಕಲ್ ಸರ್ ಹೇಳ್ತಾ ಇದ್ರು, ನೀವ್ ಏನ್ ಮಾತಾಡ್ತೀರಿ, ತಪ್ಪರ ಮಾತಾಡು, ಒತ್ತು ಒಪ್ಪರ ಮಾತಾಡು, ಒಟ್ಟು ಮಾತಾಡ್ಬೇಕು ನೀವು. ನಮ್ಮ ವಿದ್ಯಾರ್ಥಿಗಳು ಕಲಿಸಿದ್ದೇ ಆದ ಸರ್, ಒಟ್ಟು ಸ್ಟೇಜ್ನಾಗ ಹತ್ತಬೇಕು ನೀವು. ಕಿವಿಯಾಗ ಮೊದಲ, ಆಮೇಲೆ ಕವಿ ಹಾಕಿ, ಆಮೇಲೆ ವಿಮರ್ಶಕರಾಕಿರಿ. ಈ ಮೂರುಗಳನ್ನ ಕಲಿಸಿರ್ತಕ್ಕಂಥದ್ದು ನಮ್ಮ ಬಸವೇಶ್ವರ ಕಲಾ ಮಹಾವಿದ್ಯಾಲಯ. ಅಂಥವ್ರ ಮಧ್ಯೆ ಇವತ್ತ ನಮಗ ನಮ್ಮ ಮೇಲೆ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥದ್ದು ಬಹಳ ಸಂತೋಷ ತಂದಿದೆ ಅನ್ನುವಂಥ ಮಾತುಗಳನ್ನು ಹೇಳಿ, ಮುಂದೊಂದು ದಿವಸ ಮತ್ತೊಮ್ಮೆ ಈ ಮಹಾವಿದ್ಯಾಲಯಕ್ಕೆ ಬಂದು ನಾನು ಪೂರ್ಣ ವಿರಾಮ ನನ್ನ ಭಾಷಣಕ್ಕೆ ಹಾಕುತ್ತೇನೆ ಅನ್ನುವಂಥ ಮಾತಿಗೆ ಹೇಳುತ್ತಾ ತಮಗೆಲ್ಲರಿಗೂ ಶರಣಾರ್ಥಿಗಳು.
ಕವಿಗೋಷ್ಠಿಯ ಆಶಯ ನುಡಿಯನ್ನು ಹೇಳಿರ್ತಕ್ಕಂಥ ಡಾಕ್ಟರ್ ಪ್ರಕಾಶ್ ನರಗುಂದ್ ಸಾಹಿತಿಗಳು.